ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತೀರಿ? ಸ್ಪೆಷಲ್ ಅಂತ ಅನ್ನೋದು ಏನಿಲ್ಲರಿ, ಆದರೂ ಕಾರ್ತಿಕ ಸೋಮವಾರ ಲಘುನೆ ಏಳೋದು, ಸ್ನಾನ, ಇದಿಷ್ಟು ದಿನನಿತ್ಯದ್ದು ಇದ್ದೇ ಇರ್ತದೆ. ಹಾಗೆ ರಂಗೋಲಿ ಇದ್ದ ಡಿಸೈನ್ ಒಳಗೆ, ಅಂದ್ರೆ ರೆಗ್ಯುಲರ್ ಹಾಕುವಂಥ ರಂಗೋಲಿ ಡಿಸೈನ್ ಒಳಗೆ ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಹಾಕೋದು ನೋಡ್ರಿ. ನನಗೆ ಇವತ್ತಿನ ರಂಗೋಲಿ ಭಾಳ ಇಷ್ಟ ಆಯಿತು. ಏನೋ ಒಂಥರ ಏನೋ ಆ್ಯಕ್ಚುಲಿ ಅದು ರಂಗೋಲಿ ಹಾಕೋ ಮುಂದೆ ಹಿಂಗೆ ಹಾಕಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಆಗಿದ್ದು, ಆಮೇಲೆ ಏನೇನೇನೇನೋ ಡಿಸೈನ್ ಮಾಡಿದೆ. ಇದು ಇನ್ನು ಬೇರೆನೇ ಕಾಣಿಸ್ಲಿಕತ್ತದಂತ ಅಂದ್ಕೊಂಡು ರಂಗೋಲಿ ಮುಗಿದ ಮೇಲೆ ನೋಡಿದ್ರೆ ಭಾಳ ಚಂದ ಅನ್ನಿಸ್ತು, ಖುಷಿ ಆಯಿತು. ಏನೋ ಅಂದ್ರೆ ರಂಗೋಲಿ ಆಯಿತು, ಮುಂಜಾನೆಯ ವಾತಾವರಣ ಅಷ್ಟು ಖುಷಿಯನ್ನು ಕೊಡ್ತದೆ. ಹಾಗಾಗಿ ಫ್ರೆಶ್ನೆಸ್ ಇರ್ತದಲ್ರಿ. ಅವಾಗ ಆ ರಂಗೋಲಿ, ಒಂದು ತುಳಸಿ ಮುಂದಿನ ಪುಟ್ಟ ದೀಪ ಬಹಳಷ್ಟು ಖುಷಿಯನ್ನು ಕೊಡ್ತದೆ. ಅಂದ್ರೆ ನಮ್ಮ ಡೇ ಏನದಲ್ಲ ಖುಷಿ ಖುಷಿಯಾಗೇ ಸ್ಟಾರ್ಟ್ ಆಗ್ತದೆ ಅಂತ ಅರ್ಥ. ನೋಡ್ರಿ, ಈಗ ರಂಗೋಲಿ ಹಾಕೋತ ಮುಂಜಾನೆಯ ಮಾತನ್ನು ಸ್ಟಾರ್ಟ್ ಮಾಡೋಣ್ರಿ. ಎಲ್ಲರೂ ಇಷ್ಟಪಡ್ಲಿಕತ್ತೀರಿ. ಹಂಗೆ ಇಷ್ಟಪಡುವುದರ ಜೊತೆಗೆ ಈ ಮುಂಜಾನೆಯ ಮಾತನ್ನು, ಕೆಲವೊಂದು ಮುಂಜಾನೆಯ ಮಾತುಗಳನ್ನು ನಾವು ನಮ್ಮ ಜೀವನದಲ್ಲಿ ಆದಷ್ಟು ಎಲ್ಲವನ್ನೂ ಅಳವಡಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಿದರೆ ಬಹಳ ಅಂದ್ರೆ ಬಹಳ ಖುಷಿಯಾಗಿರ್ತೀವಿ. ನಾವು ಹ್ಯಾಪಿಯಾಗಿ ಇದ್ವಿ ಅಂದ್ರೆ, ನಾವು ಖುಷಿಯಾಗಿ ಇದ್ವಿ ಅಂತಂದ್ರೆ ನಮ್ಮ ಕೆಲಸಗಳೆಲ್ಲವೂ ಖುಷಿ ಖುಷಿಯಾಗಿ ಭಾಳ ಜಲ್ದಿ ಆಗಿಬಿಡ್ತಾವೆ ನೋಡ್ರಿ. ನೋಡ್ರಿ, ಒಳ್ಳೆಯದರ ಕಡೆ ಹೆಚ್ಚು ಗಮನ ಹರಿಸಿದರೆ ಕೆಟ್ಟದ್ದು ಮುಂದೆ ಬರಲು ಹೆದರಿ ಹಿಂದೆಯೇ ಇರ್ತದೆ. ಒಳ್ಳೆಯದರ ಕಡೆ ಹೆಚ್ಚು ಗಮನ ಹರಿಸಿದ್ರೆ ಕೆಟ್ಟದು ಮುಂದೆ ಬರಲು ಹೆದರಿ ಹಿಂದೆಯೇ ಇರ್ತದೆ. ಸೂರ್ಯನ ಬೆಳಕಿನ ಕಡೆಗೇ ಮುಖ ಮಾಡಿದರೆ ನೆರಳು ನಮ್ಮ ಹಿಂದೆ ಬೀಳುವಂತೆ ಅಜ್ಞಾನಿಯ ಮುಂದೆ ಜ್ಞಾನದ ಭಂಡಾರ ಬಿಚ್ಚಿಕೊಳ್ಳುವುದು ಎಂದರೆ ಸ್ವಾಧೀನವಿಲ್ಲದ ಮೃಷ್ಟಾನ್ನ ಭೋಜನವಿದ್ದಂತೆ. ನೋಡ್ರಿ, ಎಷ್ಟು ಅರ್ಥ ಅದ ಇದು. ಅಜ್ಞಾನಿಯ ಮುಂದೆ ಏನೂ ಬರಲಾರ್ದವ, ಜ್ಞಾನಿ ಇರಲಾರ್ದ ಜ್ಞಾನನೇ ಇರಲಾರ್ದವನ ಮುಂದೆ ನಮ್ಮ ಹತ್ರ ಎಷ್ಟು ಜ್ಞಾನ ಅದ ಅಂಥೇಳಿ ನಾವು ಏನಾರ ಬಿಚ್ಚಿ ಇಟ್ರೆ ಅದು ಹೆಂಗಿರ್ತದ ಅಂದ್ರೆ, ಸ್ವಾದವಿಲ್ಲದವನಿಗೆ ಮೃಷ್ಟಾನ್ನ ಭೋಜನ ಉಣಬಡಿಸಿದಂತೆ ಇರ್ತದೆ. ಅಂದ್ರೆ ಇದು ಟೇಸ್ಟ್ ನನಗೆ ಹಿಂಗೆ ಬೇಕು ಹಿಂಗೆ ಬೇಕು. ಒಬ್ಬೊಬ್ರಿಗೆ ಊಟದೊಳಗೆ ಟೇಸ್ಟ್ ಇರ್ತದೆ, ಒಬ್ಬೊಬ್ರು ಬಟ್ಟೆ ಒಳಗೆ ಟೇಸ್ಟ್ ಇರ್ತದೆ, ಒಬ್ಬೊಬ್ರ ಮನೆ ಒಳಗೆ ಸಾಮಾನುಗಳನ್ನು ತರುವುದ್ರೊಳಗೆ ಕ್ರೇಜ್, ನಾವೀಗ ಟೇಸ್ಟ್ ಅನ್ನೋ ಬದಲಿ ಕ್ರೇಜ್ ಅಂತ ಏನು ಹೇಳ್ತೀವಿ, ಹಂಗೆ ಒಬ್ಬೊಬ್ರಿಗೆ ಒಂದೊಂದರೊಳಗೆ ಕ್ರೇಜ್ ಇರ್ತದೆ. ಅಂಥದ್ದು ಊಟಕ್ಕೆ ಏನು ಹಾಕಿದ್ರೂ ಆ ನಡೀತದ ಅಂಥೇಳಿ ಊಟ ಮಾಡೋರಿಗೆ ನೀವು ಏನು ಹಾಕಿದ್ರೂ ಅವರಿಗೆ ಅಷ್ಟೇ ಅದು. ಹಂಗೆ ಹಕ್ಕಿ ಇಲ್ಲದ ಗೂಡು, ಪ್ರೀತಿ ಇಲ್ಲದ ಹೃದಯ, ಆಸೆ ಇಲ್ಲದ ಜೀವನ, ಕನಸೇ ಇಲ್ಲದ ಕಣ್ಣುಗಳು, ಸ್ನೇಹಿತರಿಲ್ಲದ ಈ ಜಗತ್ತು ಉಸಿರಿಲ್ಲದ ಜೀವ ಇದ್ದಂತೆ. ಹೌದಿಲ್ರಿ? ಎಷ್ಟು ಚಂದ ಅದ ನೋಡ್ರಿ, ಭಾಳ ಅರ್ಥಪೂರ್ಣವಾಗಿದ್ದವ. ಹಾಗೆ ದಿನಕ್ಕೊಂದು ಮುಂಜಾನೆಯ ಮಾತು, ಅದರೊಳಗೆ ಮತ್ತೆ ಒಂದು ಒಂದು ಅನ್ಕೋತ ಒಂದು ಎರಡು ಮೂರು ಮಾತುಗಳೇ ಆಗಿಬಿಟ್ಟಿರ್ತಾವೆ. ಅವೆಲ್ಲವೂ ಅರ್ಥಪೂರ್ಣವಾಗಿಯೇ ಇರ್ತಾವೆ. ನೀವೆಲ್ಲರೂ ಇಷ್ಟಪಡ್ತೀರಿ ಅಂತ ಅಂದ ಕೂಡಲೇ ನಾನು ಮುಂಜಾನೆಯ ಮಾತನ್ನು ನಾನು ಕೂಡ ನನ್ನ ವಾಟ್ಸಪ್ಪಲ್ಲಿ ಬಂದದ್ದನ್ನು ಹೇಳ್ತೀನಿ ನಿಮಗೆಲ್ಲ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗೆ ಅನ್ನಿಸ್ತು? ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತೇನು ಸ್ಪೆಷಲ್ ಮಾಡೀರಿ ಅಂತ ಅನ್ಲಿಕತ್ತೀರಿ. ಭಾಳ ದಿವಸ ಆಗಿತ್ತು. ಮೊನ್ನೆನೇ ಇಡ್ಲಿ ವಿಡಿಯೋ ನೋಡಿದ್ರಿ. ಯಾಕೋ ಭಾಳ ಮಂದಿಗೆ ಅದು ಇಡ್ಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ ಅಂತ ಅನ್ಕೋತೀನಿ. ಆದರೆ ದೋಸೆ ಏನು ಇಷ್ಟ ಆಗ್ತದೇನೋ ಅಂತ ನೋಡಬೇಕು. ನೋಡ್ರಿ, ಕಾರ್ತಿಕ ಸೋಮವಾರ ಇವತ್ತಿನ ಪೂಜಾ ದೀಪ ದಿನಕ್ಕೊಂದರಂತೆ ಹೆಚ್ಚಾಕೋತ ಹೋಗ್ತಾವ. 11, 11ರವರೆಗೆ ಹೆಚ್ಚಾಗಿ ಮತ್ತೆ 10, 9, 8, 7, 6 ಹಿಂಗೆ ಇಳ್ಕೋತ 1ರವರೆಗೂ ಬರ್ತಾವೆ. ರಂಗೋಲಿ ಇಷ್ಟು ದಿನನಿತ್ಯದ ಇಷ್ಟು ಮಾಡಿ ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಹೇಳಿದ್ವಿ ಅಂತಂದ್ರೆ ಇವತ್ತಿನ ಡೇ ಸ್ಟಾರ್ಟ್ ಆಗ್ತವೆ. ಒಂದು ಟ್ಯಾಬ್ಲೆಟ್ ಇದ್ದಂಗೆ ರೀ ಇವೆಲ್ಲ, ಒಂದು ಟ್ಯಾಬ್ಲೆಟ್ ಇದ್ದಂಗೆ. ನೋಡ್ರಿ, ದೋಸೆಗೆ ಅಕ್ಕಿ ನೆನೆ ಹಾಕ್ಲಿಕತ್ತೀನಿ. 2 ಅಕ್ಕಿ, ಅರ್ಧಕ್ಕಿಂತ ಹೆಚ್ಚು ಹೆಸರುಬೇಳೆ, ಒಂದು ಅರ್ಧದಷ್ಟು ಉದ್ದಿನಬೇಳೆ, ಒಂದು ಮುಷ್ಟಿಯಷ್ಟು ಮೆಂತೆ ಮತ್ತು ಒಂದು ವಾಟಗ ರಾಗಿ. ರಾಗಿ ಏನದಲ್ಲ ಬ್ಯಾರೆನೇ ನೆನೆ ಹಾಕುದ್ರಿ, ಅದ್ರೊಳಗೆ ಹಾಕಂಗಿಲ್ಲ. ಯಾಕಂದ್ರೆ ಅದು ಸಪ್ರೇಟಾಗಿ ರುಬ್ಬಿ ಇದ್ರೊಳಗೆ ಆ್ಯಡ್ ಮಾಡ್ತೀನಿ. ಇವಿಷ್ಟನ್ನು ಮಿಕ್ಸಿ ಹಾಕಿ ಒಂದು ರಾತ್ರಿ ಹೋಲ್ ನೈಟ್ ನೆನಿಲಿಕ್ಕಿಟ್ಟು ಈಗೇನದ ಬೆಳಗ್ಗೆ ದೋಸೆ ಮಾಡಿ ತೆಗೆದ್ಬಿಡೋದು ನೋಡ್ರಿ. ಎಲ್ಲದಕ್ಕಿಂತ ಮುಂಚೆ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅರಿಶಿನ ಕುಂಕುಮ ಏರಿಸಿ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ಹಂಗೆ ಗಂಜಿ ಮುಂಜಾನೆ ಆಯ್ತಂದು ದಿನನಿತ್ಯ ನಮ್ದು ಇರೋದೇ ರೀ. ಗಂಜಿ, ಜ್ಯೂಸು ಇವಿಷ್ಟು ಇರ್ತಾವೆ. ಒಂದು ಸೈಡ್ ಏನದ ಗಂಜಿ ಕುದಿಲಿಕ್ಕೆ ಇಡ್ಲಿಕತ್ತೀನಿ, ಒಂದು ಸೈಡ್ ಏನದ ಬಟಾಟಿ ಕುದಿಲಿಕ್ಕೆ ಇಡ್ಲಿಕತ್ತೀನಿ. ಹಾಗೆ ಕಡಲೆ, ಇವಕ್ಕೆ ನಾವು ದೊಡ್ಡ ಕಡಲೆ, ಹೈಬ್ರಿಡ್ ಕಡಲೆ ಅಂತ ಹೇಳ್ತೀವಿ. ಅವನ್ನ ರಾತ್ರಿನೇ ನೆನೆಸಿಟ್ಟಿದ್ದೆ. ಈಗೇನದ ಬಟಾಟಿ ಜೊತೆ ಅವನು ಕೂಡ ಕುದಿತಾವ.
ಮತ್ತು ಇನ್ನೊಂದು ರೀ, ಕಾರ್ತಿಕ್ ಮಾಸದ ಪೂಜಾ ಭಾಳ ಮಂದಿ ಕೇಳಿದ್ರಿ. ಇದು ಎರಡು ಸಾರಿ ಹೇಳೇನಿ, ನೀವು ಹಿಂದೆ ವಿಡಿಯೋಸ್ದೊಳಗೆ ಹೋಗಿ ನೋಡಿದ್ರಿ ಅಂತಂದ್ರೆ ಹೇಳಿದ್ದ ಅದ ನೋಡ್ರಿ, ಇಲ್ಲ ಅಂದ್ರೆ ಲಿಂಕ್ ಹಾಕ್ತೀನಿ ರೀ ನಿಮಗೆ. ಈಗ ಚಟ್ನಿ ಮಾಡ್ಲಿಕತ್ತೀನಿ. ಹಸಿ ಕೊಬ್ಬರಿ, ಒಂದು ಐದಾರು ಹಸಿ ಮೆಣಸಿನ್ಕಾಯಿ, ಪುಟಾಣಿ, ಸ್ವಲ್ಪ ಅಲ್ಲ, ಸ್ವಲ್ಪ ಬೆಲ್ಲ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇನ್ನೊಂದು ಸೈಡ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಬೆಲ್ಲ ಇವೆಲ್ಲ ಹಾಕಿ ಎರಡೂ ಒಮ್ಮೆ ಮಿಕ್ಸಿಗೆ ಹಾಕ್ಕೊಂಡು ಬಂದು ಪಲ್ಯಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈಗ ನೋಡ್ರಿ, ಬಟಾಟಿ ಎಲ್ಲ ಕುದ್ದಾವ, ನೀರೆಲ್ಲ ಬಸದಿಟ್ಕೊಂಡೆ. ಈಗ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಹಾಕಬೇಕಾದ್ರೆ ಒಂದಿಷ್ಟು ಜಾಸ್ತಿ ಒಗ್ಗರಣೆ ಮಾಡಿ ಅದರೊಳಗೆ ಒಣ ಮೆಣಸಿನ್ಕಾಯಿ ಹಾಕಿ, ಕರಿಬೇವು ಹಾಕಿ, ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ, ಅರ್ಶಿನ ಪುಡಿ ಏನು ಹಾಕಂಗಿಲ್ಲ, ಇಂಗು ಇಷ್ಟು ಹಾಕಿ ಒಂದಿಷ್ಟು ಒಗ್ಗರಣೆ ತೆಗಿತೀನಿ ಅದು ಚಟ್ನಿಗೆ. ಉಳದ್ದು ಅರ್ಶಿನ ಪುಡಿ ಹಾಕಿ ಪಲ್ಯ ಒಗ್ಗರಣೆ ಹಾಕ್ತೀನಿ ರೀ. ಬಟಾಟಿ ಪಲ್ಯ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಪಲ್ಯಕ್ಕೇನದ ಪುದೀನ ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಅಂತೂ ರೆಡಿ ಅದ. ನೋಡ್ರಿ, ಉಳ್ಳಾಗಡ್ಡೆ ಹಾಕ್ಲಿಕತ್ತೀನಿ. ನಿನ್ನೆನೇ ಒಬ್ರು ಕೇಳಿದ್ರಿ, ನೀವು ಉಳ್ಳಾಗಡ್ಡಿ ಯೂಸ್ ಮಾಡಂಗಿಲ್ಲೇನು ಅಂತ. ಮಾಡ್ತೀವ್ರಿ ಕೆಲವೊಂದು ದಿವಸ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ದ್ವಾದಶಿ, ಏಕಾದಶಿ, ಗುರುವಾರ, ಇಂಥ ಕೆಲವೊಂದು ದಿವಸ, ಶುಕ್ರವಾರ ನಾವು ಯೂಸ್ ಮಾಡಂಗಿಲ್ಲ. ಈಗ ಅದೆಲ್ಲ ಯೂಸ್ ಮಾಡಿದ್ದು ಇವತ್ತ ಫಸ್ಟ್ ರೀ. ಉಳ್ಳಾಗಡ್ಡಿ ಮನೆಗೆ ಬಂದದ್ದು ಚಾತುರ್ಮಾಸ ಆದ ತಕ್ಷಣ ಫಸ್ಟ್ ಉಳ್ಳಾಗಡ್ಡಿ ಬಂದದ್ದು ಇವತ್ತೇ. ಕೆಲವೊಬ್ರು ಅತಿಯಾಗಿನೇ ತಿನ್ನಂಗಿಲ್ಲ, ತಿನ್ನೋದಿಲ್ಲ ಅಂದ್ರೆ ಅದು ನಿಮ್ಮ ಇಂಟ್ರೆಸ್ಟು. ನಮ್ಮದು ನಾವು ಇದ್ದದ್ದನ್ನು ತೋರಿಸ್ಬಿಡ್ತೀನಿ ನಾ. ಈಗೇನೋ ನಿಮ್ಗೆ ಉಳ್ಳಾಗಡ್ಡಿ ನಾವು ತಿನ್ನಂಗಿಲ್ಲ ಅಂತ ಹೇಳಿ ತೋರಿಸೋದು, ಆಮೇಲೆ ತಿನ್ನೋದು ಈ ಥರ ಇಲ್ಲ. ಚಾತುರ್ಮಾಸದೊಳಗೆ ಮಾತ್ರ ನಮ್ಮ ಮನೆಗೆ ಉಳ್ಳಾಗಡ್ಡಿನೇ ತರೋದಿಲ್ಲ ರೀ. ಆಮೇಲೆ ಉಳಿದ ದಿವ್ಸನ್ಯಾಗ ಹೇಳಿದ್ನಲ್ಲ, ಅವಾಗಷ್ಟು ನಾವು ಉಳ್ಳಾಗಡ್ಡಿ ಯೂಸ್ ಮಾಡಂಗಿಲ್ಲ, ಉಳಿದ ಟೈಮ್ನ್ಯಾಗ ಯೂಸ್ ಮಾಡ್ತೀವಿ. ಮತ್ತು ನೈವೇದ್ಯ ಇದ್ದಾಗಂತೂ, ಹಬ್ಬ ಹುಣ್ಣಿಮೆ ನೈವೇದ್ಯ ಇದ್ದಾಗಂತೂ ಉಳ್ಳಾಗಡ್ಡಿ ಯೂಸ್ ಮಾಡಂಗಿಲ್ಲ. ನೋಡ್ರಿ, ಈಗ ಎಲ್ಲ ಪೇಸ್ಟು ಇದೆಲ್ಲ ಏನು ಮಾಡ್ಕೊಂಡಿದ್ನಲ್ರಿ, ಅಷ್ಟೂ ಒಗ್ಗರಣೆ ಒಳಗೆ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ಅದರೊಳಗೇನದ ಬಟಾಟಿ ಮ್ಯಾಶ್ ಮಾಡಿ ಹಾಕಿಬಿಡ್ತೀನಿ. ಮತ್ತು ಉಪ್ಪಂತೂ ಪೇಸ್ಟ್ ಮಾಡೋ ಮುಂದೆ ಹಾಕಿದ್ದೆ, ಇನ್ನೊಂಚೂರು ನಾವು ಮ್ಯಾಲೆ ಹಾಕಿದ್ರೂ ನಡೀತದೆ. ಮತ್ತು ಇದ್ರೊಳಗೆ ಏನಾರ ಮಸಾಲೆ ಪುಡಿ, ಖಾರ ಪುಡಿ ಹಾಕಿದ್ರೇನು ಅಂತ ಕೇಳ್ತೀರಿ. ಯಾವ ಮಸಾಲೆ ಪುಡಿ ಏನ್ರಿ, ಖಾರ ಪುಡಿ ಇದು ಯಾವುದು ಇದ್ರೊಳಗೆ ಆ್ಯಡ್ ಮಾಡಿಲ್ರಿ. ಈಗ ನೋಡ್ರಿ, ಪಲ್ಯ ರೆಡಿ ಆಗ್ಲಿಕತ್ತದ ಆ ಕಡೆ ಸೈಡು. ಇಲ್ಲಿ ದೋಸೆಗೆ ಹಂಚಿಟ್ಟೆ. ಇನ್ನು ದೋಸೆ ಮಾಡಿ ತೆಗೆದು ಬಿಡ್ತೀನಿ. ಈ ಕಡೆ ಸೈಡ್ ಎಲ್ಲ ಚೆಂದಾಗಿ ಪಲ್ಯ ಮಿಕ್ಸ್ ಮಾಡಿ ಇಟ್ಟೆ ಅಂದ್ರೆ ಮಸ್ತ್ ಟೇಸ್ಟಿಯಾದ ಬಟಾಟಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡ್ರೆ ಅದೊಂದು ಟೈಪ್ ಟೇಸ್ಟ್ ಬರ್ತದೆ. ಇದು ಮಿಕ್ಸಿ ಮಾಡಿ ಹಾಕಿದ್ರೆ ಅದು ಒಂದು ಟೈಪ್ ಟೇಸ್ಟ್ ಬರ್ತದೆ. ಒಂದ್ಸರಿ ನೀವು ಹಿಂಗೆ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಪಲ್ಯ. ದೋಸೆಗೆ ಪಲ್ಯ ಮತ್ತು ಚಟ್ನಿ ಇವು ಎರಡು ಇದ್ರೇ ಟೇಸ್ಟ್ ಆಗ್ತದೆ. ಹಾಗೆ ಇಡ್ಲಿಗೇನದ ಸಾಂಬಾರು ಚಟ್ನಿ ಎರಡೂ ಇದ್ರೇ ಟೇಸ್ಟ್, ಹೌದಿಲ್ರಿ? ಅಂದ್ರೆ ನಮ್ಮ ಎಲ್ಲ ಫೀಲಿಂಗ್ಸ್ ಹೆಂಗಿರ್ತಾವ, ಹೋಟ್ಲಿಗೆ ಹೋಗಿ ತಿನ್ಬೇಕನ್ನೋ ಫೀಲಿಂಗ್ಸ್ ಎಲ್ರಿಗೂ ಇರ್ತದಲ್ಲ, ಅದೇ ಥರ ಮನಿಯೊಳಗೆ ಎಲ್ಲಾನು ಮಾಡಿದ್ವಿ ಅಂದ್ರೆ ಹೊರಗೆ ಹೋಗುವ ಅವಶ್ಯಕತೆ ಬರಂಗಿಲ್ಲ. ಮತ್ತು ಇದೇನಿದು ನೀವು ಜುಬ್ರ ಭಾರಿ ಮಾಡಿರಿ ಇದಕ್ಕೆ ಹಚ್ಚೋದು ಅಂತೀರೇನ್ರಿ ಹಂಚಿಗೆ? ನೋಡ್ರಿ ಹಿಟ್ಟು ಎಷ್ಟು ಮಸ್ತಾಗ್ಯದ. ಮತ್ತು ಇನ್ನೊಂದು ಹೇಳ್ತೀನಿ ರೀ, ಮುಂಜಾನೆ ಟೈಮ್ನ್ಯಾಗ ನಮ್ಮ ಮನ್ಯಾಗ ನಮ್ಮ ನಾಲ್ಕು ಒಲಿ ಏನೋ ಬಂದಾವ, ಕೈನೂ 4 ಅಥವಾ 8 ಆಗೋದಿತ್ತಂದ್ರೆ ಇಷ್ಟೊತ್ತಿಗೆ ಎಲ್ಲರೂ ಎಷ್ಟು 4 8 ಕೈಗಳನ್ನು ಮಾಡ್ಕೊಂಡು ಬಿಡ್ತಿದ್ವಿ, ಹೌದಿಲ್ರಿ? ಯಾಕಂದ್ರೆ ಭಾಳ ಅಂದ್ರೆ ಭಾಳ ಗಡಿಬಿಡಿ ಇರ್ತದ್ರಿ. ಇವು ಟೈಮಿಂಗ್ ಇವ್ರದ್ದು ಹೇಳಲಿಕ್ಕೆ ಬರ್ತಿರಂಗಿಲ್ಲ. ಒಬ್ರು 8ಕ್ಕೆ ರೆಡಿ ಆಗ್ತಾರೆ, ಒಬ್ರು 8:30ಗೆ ರೆಡಿ ಆಗ್ತಾರೆ. ಹೀಗಾಗಿ ಎಲ್ರಿಗೂ ಡಬ್ಬಿ ಆಗೋದಿರ್ತದಲ್ಲ, ಭಾಳ ಅಂದ್ರೆ ಭಾಳ ಗಡಿಬಿಡಿ ಆಗ್ತದೆ. ಅಂಥ ಗಡಿಬಿಡಿ ಒಳಗೆ ವಿಡಿಯೋ ಒಂದ್ರಿ. ಈಗ ವಿತೌಟ್ ವಿಡಿಯೋ ನಮ್ದು ಇನ್ನೂ ಫಾಸ್ಟ್ ಆಗ್ತಿರ್ತದೆ. ವಿತ್ ವಿಡಿಯೋ ಅದ ಅಲ್ರಿ, ಅದು ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತದೆ. ಅದು ಮಾಡೋರಿಗೆ ಗೊತ್ತು. ಸ್ವಲ್ಪ ಲೇಟಾಗಿ ಏಳು ಹಂಗಿಲ್ರಿ, ಹಂಗಿರ್ತದೆ. ಅದಕ್ಕೇನದ ಅಂದರೂ ಕೂಡ ವಿಡಿಯೋ ಮಾಡಿ ಇವತ್ತಂತೂ ಸೆಲ್ಫ್ ವಿಡಿಯೋನೇ ಜಾಸ್ತಿ ಆಗಿದೆ. ನಾನೇ ವಿಡಿಯೋ ಮಾಡಿದ್ದು. ಏನಾದರೂ ಇದ್ರೊಳಗೆ ಒಂಚೂರು ನಿಮಗೆ ಸರಿಯಾಗಿ ಕಾಣಿಸಿಲ್ಲ ಮಾಡಿಲ್ಲ ಅಂತಂದರೂ ಕೂಡ ನೀವು ಅಡ್ಜಸ್ಟ್ ಮಾಡ್ಕೋತೀರಲ್ಲ. ನೋಡ್ರಿ, ದೋಸೆ ಒಂದೊಂದೇ ದೋಸೆ ಮಸ್ತ್ ಗರಿಗರಿಯಾದ ದೋಸೆ ಅಂತ ಹೇಳ್ತೀವಲ್ಲ, ಹಂಗೆ ರೆಡಿ ಆಗ್ಲಿಕತ್ತಾವ. ಒನ್ ಬೈಟ್ ಟೇಸ್ಟ್ ನೋಡಿ ಹೆಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ಯಾಕಂದ್ರೆ ನೀವು ಹಂಗೆ ಹಾಕಿ ನೋಡ್ರಿ, ಹೆಸರು ಬೇಳೆ ಮತ್ತು ರಾಗಿ ಇಷ್ಟೇ. ಮತ್ತು ಮಿಕ್ಸಿ ಹಾಕುವಾಗ ಸ್ವಲ್ಪ ಅವಲಕ್ಕಿ ಅಥವಾ ಚುನ್ಮುರಿ, ಅದಂತೂ ಕಾಮನ್, ಎಲ್ಲರೂ ಹಾಕ್ತೀವಿ, ಸ್ವಲ್ಪ ಹಾಕ್ಬೇಕ್ರಿ. ನೋಡ್ರಿ, ಇವತ್ತು ನಾನು ಸೆಲ್ಫ್ ವಿಡಿಯೋನೇ ಮಾಡೀನಿ, ಹೆಂಗಾಗ್ಯದೋ ಗೊತ್ತಿಲ್ಲ. ಮತ್ತು ದೋಸೆ ಮಾತ್ರ ಸೂಪರಾಗಿ ಹೆಲ್ದಿ ದೋಸೆ ರೀ. ಈ ಥರ ದೋಸೆ ಮಾಡಿದ್ವಿ ಅಂದ್ರೆ ಹೊಟ್ಟೆ ವಜ್ಜಾಗಂಗಿಲ್ಲ, ಏನಿಲ್ಲ, ಮಸ್ತ್ ಟೇಸ್ಟ್ ಆಗ್ತವೆ. ದೋಸೆ ಮಾಡಿದಾಗ ಒಮ್ಮೆ ಈ ಪ್ರಶ್ನೆ ಇದ್ದೇ ಇರ್ತದೆ, ಹಂಚು ಎಲ್ಲಿ ತಗೊಂಡ್ರಿ, ಬೀಡಿನ ಹಂಚು ಎಲ್ಲಿ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ? ಇದು ನೋಡ್ರಿ, ಭಾಂಡಿ ಅಂಗಡಿ ಒಳಗೆ ಸಿಗ್ತದೆ, ಇಲ್ಲ ಜಾತ್ರೆ ಇವೆಲ್ಲ ಇರ್ತಾವೆ ನೋಡ್ರಿ, ಅಂಥಲ್ಲಿ ಇರ್ತದೆ. ಮತ್ತು ಇನ್ನೂ ಒಂದು ಬದಾಮಿ ಬನಶಂಕರಿಗೆ ಹೋಗಿದ್ರಿ ಅಂದ್ರೆ ಅಲ್ಲಂತೂ ಸಿಗ್ತದೆ, ಎಲ್ಲಿ ಬೇಕಾದಲ್ಲಿ. ಇದರದ್ದು ಭಾಳ ಮಾಡಿ ಅವಾಗ ನಾವು ತಗೊಂಡು 6-7 ವರ್ಷನೇ ಆಯ್ತು ರೀ. ಅವಾಗೇ ಇದು 300 ಅದು ಇತ್ತು. ಈಗಂದ್ರೆ ಎಷ್ಟು 350 ಇದು ಇಷ್ಟ ಆಗಿರ್ಬೋದು, 400ವರೆಗೂ ಏನು ಕಡಿಮೆ ಆಗ್ಯದೋ ರೇಟು, ಎರಡೂ ಗೊತ್ತಿಲ್ಲ ರೀ ನನಗೆ. ಆದರೆ ಇಂಥದ್ರೊಳಗೆ ಜಾಸ್ತಿ ಮಾಡಿರಿ, ಅವ್ರು ನಿರ್ಲಿಪ್ತ ಅಂಥದ್ರೊಳಗೆ ದೋಸೆ ಆಯಿತು, ಪಡ್ಡು ಆಯಿತು, ಇವನ್ನ ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಆದಷ್ಟು ಇನ್ನು ಒಂದು ಎರಡು ವಿಡಿಯೋಸ್ದೊಳಗೆ ನೀವು ಭಾಳ ಮಂದಿ ಫ್ರಿಜ್ ನೀವು ಯಾಕೆ ಯೂಸ್ ಮಾಡಂಗಿಲ್ಲ ಅಂತ ಕೇಳತ್ತಿರ್ತೀರಿ. ಅದಕ್ಕೆ ಫ್ರಿಜ್ಜಿನ ಬಗ್ಗೆ ಹೇಳ್ತೀನಿ ರೀ. ಈಗೆಲ್ಲ ಯಾವ ರೋಗ ಅತಿಯಾಗಿ ಬರ್ಲಿಕ್ಕತ್ತದೋ ಆ ರೋಗ ಹೆಚ್ಚಾಗಿ ಫ್ರಿಜ್ಜಿನಿಂದನೇ ಬರ್ಲಿಕ್ಕತ್ತದ್ರಿ. ಅದರ ಸಲುವಾಗಿ ನಿಮ್ಗೆಲ್ರಿಗೂ ಹೇಳ್ಬೇಕಂದ್ರೆ ನಾನು ಫ್ರಿಜ್ ಒಟ್ಟ ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇವತ್ತೊಂದು ದಿವಸ ಪಲ್ಯ ಇಲ್ಲ ಅಂದರೆ ಯಾವುದಾದ್ರೂ ಕಾಳು, ಶೇಂಗಾ ಹಿಂಡಿ, ಇಂಥವು ಪುಟಾಣಿ ಹಿಂಡಿ ಮಾಡಿ ತಿನ್ನಿರಿ. ಆದ್ರೆ ಫ್ರಿಜ್ ಮಾತ್ರ ದಯಮಾಡಿ ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಭಾಳ ಒಬ್ಬೊಬ್ರಂತೂ ಎಷ್ಟು ಎಡಿಕ್ಟ್ ಆಗಿರ್ತಾರೆ ಅದಕ್ಕೆ ಅಂತಂದ್ರೆ ಮನೆ ಒಳಗೆ ಇದ್ದದ್ದೆಲ್ಲ ಅದ್ರೊಳಗೆ ತುರ್ಕುದು, ಮತ್ತು ಫ್ರಿಜ್ ಎಂಟೆಂಟು ದಿವ್ಸದ ಪಲ್ಯ ಅದ್ರೊಳಗೆ ಇಡೋದು ಎಷ್ಟು ಅದು ಅದ ಅಂದ್ರೆ ಅದೊಂದು ಆರ್ಟಿಕಲ್ ಬಂದದ್ರಿ ನನಗೆ. ಅದಕ್ಕೆ ಅದನ್ನು ನಿಮಗೆ ತೋರಿಸಿ ಒಂದು ಸಾರಿ ನಾನು ಹೇಳ್ತೀನಿ, ಆದಷ್ಟು ಅವಾಯ್ಡ್ ಮಾಡಿರಿ. ಈ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಇಂಥವು ಒಟ್ಟ ಫ್ರಿಜ್ನಾಗ ಇಟ್ಟು ತಿನ್ಲಿಕ್ಕೆ ಹೋಗ್ಬೇಡ್ರಿ. ಈ ದೋಸೆ ಹಿಟ್ಟು ಅದನ್ನು ಇವತ್ತು ಮುಂಜಾನೆ ಸಾಯಂಕಾಲ ಮುಗಿಯುವಷ್ಟು ಅಷ್ಟೇ ಫ್ರೆಶ್ ಹಾಕೋದು, ಮತ್ತು ನಾಳೆ ಫ್ರೆಶ್ನೇ ಮಾಡೋದು. ಹಿಂಗೆ ಈಗ ಒಬ್ಬೊಬ್ಬರಂತೂ ಖಾಯಂ ಫ್ರಿಜ್ ಒಳಗೆ ಇಟ್ಬಿಟ್ಟಿರ್ತಾರೆ ದೋಸೆ ಹಿಟ್ಟೋದು, ಯಾವಾಗ ಬೇಕು ಅವಾಗ ತೊಗೊಳ್ಳೋದು, ದೋಸೆ ಮಾಡ್ಕೊಳ್ಳೋದು, ಪಡ್ಡು ಮಾಡ್ಕೊಳ್ಳೋದು. ನಾನು ಭಾಳ ಮಂದಿ ನೋಡೀನಿ ರೀ, ಅದಕ್ಕೆ ಹೇಳಿಕತ್ತೀನಿ ನೋಡ್ರಿ. ಇವತ್ತಿನ ದೋಸೆ ಇಷ್ಟ ಆದವಲ್ಲ ಹಿಂಗೆ. ಈಗೇನಿದು ಕರಿ ಕಾಣಿಸ್ಲಿಕತ್ತದಲ್ಲ, ಹೊತ್ತಿಲ್ರಿ ಮತ್ತು, ಯಾಕಂದ್ರೆ ಇದ್ರೊಳಗೆ ರಾಗಿ ಹಾಕಿರ್ತೀವಲ್ರಿ ನಾವು, ಸ್ವಲ್ಪ ಕಪ್ಪಗಾಗಿ ಆಗ್ತಾವೆ. ಬಟ್ ಟೇಸ್ಟ್ ಮಾತ್ರ ಅಮೇಝಿಂಗ್ ಟೇಸ್ಟ್. ಅದಕ್ಕೆ ನೀವು ಒಂದು ಸರಿ ಟ್ರೈ ಮಾಡಿ ಹೆಂಗಾಗಿದ್ದು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.